ಹಾಯ್ ಎಲ್ಲರಿಗೂ, ಇದು ಬುಧವಾರದ ಸಂಜೆ ವ್ಲಾಗ್ ನೋಡ್ರಿ. ಇವಾಗ ಟೈಮ್ ಆಲ್ರೆಡಿ 6 ಗಂಟೆ ಆಗಕ್ಕೆ ಬಂದೈತಿ. ಇವಾಗ ತಾನೇ ನಾನು ನನ್ನ ಮಗಳನ್ನ ಮಲಗಿಸಿ ಬಂದೆ. ಇಷ್ಟೋ ತನಕ ಆಟ ಆಡಿ ಇವಾಗ ಮಲ್ಕೊಂಡ್ಲು. ಸೊ ಮಧ್ಯಾಹ್ನ ಅಡುಗೆ ಆದಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಮಕ್ಳು ಇರೋರ್ಗೆ ಗೊತ್ತಾಕತ್ತಲ್ಲ, ಯಾವಾಗ ಕೆಲಸ ಮಾಡ್ತೀವೋ ಯಾವಾಗ ಅವ್ರ ಜೊತೆ ಆಟ ಆಡ್ತೀವೋ ನಮ್ಗೆ ಗೊತ್ತಿರಂಗಿಲ್ಲ. ಸೊ ಹಾಗಾಗಿ ಕಿಚನ್ ಎಲ್ಲ ಮಧ್ಯಾಹ್ನ ಅಡುಗೆ ಮಾಡಿ ಹಂಗೆ ಬಿಟ್ಟಿದ್ದೆ. ಸಾಮಾನೆಲ್ಲ ಮಕ್ಕಳು ಕಿತ್ತಿ ಕಿತ್ತಿ ಎಲ್ಲ ಬಿಸಾಡಿಬಿಟ್ಟಿದ್ರು. ಸೊ ಹಾಗಾಗಿ ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂತೇಳಿ ಅವಳನ್ನ ಮಲಗಿಸಿ ಬಂದೆ. ಸೊ ಹಾಗೆ ಎಲ್ಲ ಇರೋ ಬಟ್ಟೆ, ತರಕಾರಿ ಎಲ್ಲ ನಮ್ಮ ಸಾಮಾನು ಕೆಳಗಿರೋದ್ರಿಂದ ಮಕ್ಕಳಿಬ್ಬರು ಕಿತ್ತಿ ಕಿತ್ತಿ ಬಿಸಾಡ್ಬಿಟ್ಟಿರ್ತಾರೆ. ಸೊ ಅದನ್ನೇ ಎಲ್ಲ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೆ. ನನ್ನ ಮಗನೂ ಹೊರಗೆ ಆಟ ಆಡೋಕ್ಕಂತ ಹೋಗಿದ್ದ. ಅವ ಹೊರಗೆ ಆಟ ಆಡೋ ಮುಂದೆನೇ ನನ್ನ ಕೆಲಸ ಆಕ್ಕವು. ಅವ ಬಂದಂದ್ರೆ ವಾಪಸ್ ನಾ ಇಡೋದು, ಅವ ಕಿತ್ತೋದು, ಅದೇ ಕೆಲಸ ಆಗ್ತದೆ. ಸೊ ಹಾಗಾಗಿ ಬಡ ಬಡ ಅವ ಬರುವಷ್ಟರೊಳಗೆ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಎಲ್ಲ ಟೇಬಲು, ಆಮೇಲೆ ಕೆಳಗಡೆ ಬಟ್ಟೆ ಎಲ್ಲ ಕಿತ್ತು ಕಿತ್ತಿ ಮನೆ ತುಂಬ ಬಿಸಾಡಿದ್ರು, ಅದನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನೇನು ಕಸ ಹುಡ್ಕೊಂಡ್ರೆ ಆಯ್ತು ಅಂಥೇಳಿ ಕಸಬರಿಗೆ ತಂದು ಕಸ ಹುಡ್ಕೊಳತ್ತಿದ್ದು ನೋಡ್ರಿ ಇಲ್ಲಿ. ಅಷ್ಟರಲ್ಲಿ ನನ್ನ ಮಗ ಬಂದು ಅಮ್ಮ ಅಮ್ಮ ಅಂತ ನಿಂತ್ಕೊಂಡ್ಬಿಟ್ಟ. ಯಾಕೆ ಏನಾಯಿತು ಅಂತ ಕೇಳ್ತಾ ಇದ್ದೆ. ಸೊ ನನ್ನ ಬಟ್ಟೆ ಬಿಚ್ಚು ಅಂತ ನಿಂತ್ಕೋತಾ ಇದ್ದೆ. ನಿಲ್ಲು, ಕಸ ಹುಡುಕ್ತೀನಿ, ಆಮೇಲೆ ನಿನ್ನ ಬಟ್ಟೆ ಬಿಚ್ತೀನಿ ಅಂತ ಹೇಳಿದೆ. ಆದ್ರೆ ಅವ್ನು ಕೇಳಲೇ ಇಲ್ಲ, ಹಠ ಮಾಡ್ದ. ಅಷ್ಟರಲ್ಲಿ ನಾನು ಪಟ್ಪಟ ಅಂತ ಕಸ ಗುಡಿಸ್ಕೊಂಡು ಏನಾಯಿತು ಅಂತ ಕೇಳಿದೆ. ಅಮ್ಮ ಹೊರಗಡೆ ನೀರಲ್ಲಿ ಆಟ ಆಡಿದೆ, ಬಟ್ಟೆ ತೊಳೆದೈತಿ, ಕಳಿ ಕಳಿ ಅಂತ ನಿಂತ್ಬಿಟ್ಟ. ಅದಕ್ಕೆ ಆಯಿತು ಒಂದು ಬಟ್ಟೆ ಕಳೆದ್ರೆ ಆಯ್ತು ಅಂತ ಹೇಳಿ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಒಂದು ಡ್ರೆಸ್ ತೊಗೊಂಡೆ. ಅವನು ಒಟ್ಟು ನಾನು ಕೈಯಲ್ಲಿ ತೊಗೊಂಡು ಡ್ರೆಸ್ ಹಾಕೊಳ್ಳಲ್ಲ, ಯಾವಾಗಲೂ ಹೀಗೆ ಅವ್ನಿಗೇನು ಬೇಕು ಅದೇ ಬೇಕು. ನನಗೆ ಈ ಬಟ್ಟೆ ಬೇಡ, ಈ ಬಟ್ಟೆ ಹಾಕು ಅಂತೇಳಿ ಅವನೇ ಹುಡುಕಿ ಅವನೇ ತಂದುಕೊಟ್ಟ. ಸರಿ ಆಯಿತು ಹಾಕೋಣ ಅಂಥೇಳಿ ಅರ್ಧ ಬಟ್ಟೆ ಹಾಕಿದೆ. ಆಮೇಲೂ ಅವ್ನ ಜಗಳನೇ, ಅದು ನನಗೆ ಬೇಡ ಹಾಕಬೇಡ ಅಂತ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಮತ್ತು ಇನ್ನೇನು ಮಾಡೋದು, ಹೇಗಾದರೂ ಮಾಡಿ ಬಟ್ಟೆ ಹಾಕಬೇಕಲ್ಲ ಅಂತ ಹೇಳಿಬಿಟ್ಟು ಕರೆದೆ. ಆದರೂ
ನಾನು ಹಾಕ್ತೀನಿ ಹಾಕ್ತೀನಿ. ಕಡ್ಡಿ ಕಡ್ಡಿ ಬಂದು ನಾ ಹಾಕ್ತೀನಿ.
ಬೇಡ, ನಾನು ಎಷ್ಟು ಕರೆದ್ರೂ ಬೇಡ ಬೇಡ ಅಂತ ಹಠ ಮಾಡ್ತಾ ಇದ್ದ.
ಹಂಗೆ. ಹಂಗೆ ಶಾನವ ವಕೀಲ ಅದು ವಕೀಲ ಹಂಗೆ ವಕೀಲ ಮತ್ತೆ ಹಂಗೆ ಹಂಗೆ ಅಂಗಡಿ ಹೋಗುನು, ಅಂಗಡಿ ಹೋಗುಣ. ಅಲ್ಲಿ ವಿಡಿಯೋ ಐತಲ್ಲ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಹಾಯ್ ಮಾಡ್ತಿ. ಏ ಬೈ.
ಹಾಗೂ ಹಿಂಗೂ ಮಾಡಿ ಅವ್ನಿಗೆ ಹೆಂಗೋ ಮಾಡಿ ಬಟ್ಟೆ ಹಾಕಿಸ್ಬಿಟ್ಟು ಅವನಿಗೂ ಸ್ವಲ್ಪ ಹೊಟ್ಟೆ ಹಸ್ದಿರುತ್ತೆ ಅಂಥೇಳಿ ತಿನ್ನೋಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟೆ. ಸ್ನ್ಯಾಕ್ಸ್ ತಿಂದು ಅವನು ಕೂಡ ಹೊರಗಡೆ ಆಟ ಆಡೋಕೆ ಹೋದ. ಅವನ ಜೊತೆ ನನಗೂ ಮಾತಾಡಿ ಮಾತಾಡಿ ಯಾವಾಗ ಟೈಮ್ ಹೋಯಿತು, ಹೇಗಾಯಿತು ಗೊತ್ತೇ ಆಗಲಿಲ್ಲ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬರೋ ಟೈಮ್ ಕೂಡ ಆಗಿ ಹೋಗಿತ್ತು. ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಮಧ್ಯಾಹ್ನದ ಸಾಂಬಾರು ಉಳಿದಿತ್ತು, ಅದನ್ನು ಇವಾಗ ಸ್ವಲ್ಪ ಬಿಸಿ ಮಾಡಿಕೊಂಡೆ ರಾತ್ರಿಗೆ ಬರುತ್ತೆ ಅಂತೇಳಿ ಬಿಸಿ ಮಾಡ್ಕೋತಾ ಇದ್ದೆ. ಜೊತೆಗೂ ಹಾಲನ್ನು ಬಿಸಿ ಮಾಡ್ಕೊಳ್ತಾ ಇದ್ದೆ. ಅದಾಗುವಷ್ಟರಲ್ಲಿ ಇನ್ನೊಂದು ಸೈಡು ರಾತ್ರಿ ಪಲ್ಯಕ್ಕೆ ಏನರ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳತ್ತಿದ್ದೆ. ತೊಗರಿಕಾಳು ಇದ್ದು ಅವನ್ನ ಮಾಡಿದ್ರಾಯ್ತು ಅಂಥೇಳಿ ತೊಗರಿಕಾಳನ್ನು ಕುಕ್ಕರಾಗ ಕುದಿಯೋಕೆ ಹಾಕಾಕತ್ತೀನಿ. ಸೊ ಇವಾಗ ಕುದಿಸಿಟ್ನಿ ಅಂದ್ರೆ ರಾತ್ರಿ ನನಗೆ ಮಾಡೋಕೆ ಭಾಳ ಈಸಿ ಆಗ್ತದೆ. ಯಾಕಂದ್ರೆ ಕಾಳು ಆಗಿರೋದ್ರಿಂದ ದೌಡ್ ಕುದಿಯಂಗಿಲ್ಲ. ನಾವು ನೆನೆಸಿಟ್ರಷ್ಟೇ ದೌಡ್ ಕುದಿತಾವೆ, ಇಲ್ಲಾಂದ್ರೆ ದೌಡ್ ಕುದಿಯಂಗಿಲ್ಲ ಅವು. ಹಾಗಾಗಿ ಇವಾಗ ಕುದಿಸಿಟ್ಕೊಂಡ್ರೆ ರಾತ್ರಿ ಮಾಡೋಕೆ ಬಡ ಬಡ ಆಗ್ತೈತೆ ಅಂಥೇಳಿ ಇವಾಗಲೇ ಕುದಿಸಿಟ್ಕೊಳ್ತಾ. ಸೊ ಇವಾಗ ಇಲ್ಲಿ ಇದನ್ನ ಗ್ಯಾಸ್ ಹಚ್ಚಿ ಒಲೆ ಮ್ಯಾಗ ಇಡಾತ್ತೀನಿ. ಹಂಗೆ ಹಾಲು ಕಾದಿದ್ದು ಅವನು ತಳಗಿಳಿಸಿದೆ. ಇಳಿಸು ಅಷ್ಟ್ರಾಗ ನನ್ನ ಮಗಳು ಎದ್ದು ಅಳಾಕತ್ತಿದ್ಲು. ಇನ್ನು ಆಕಿನೂ ಎತ್ಕೋಬೇಕು, ಆಕಿನೂ ಸಮಾಧಾನ ಮಾಡ್ಬೇಕಂಥೇಳಿ ಆಕಿನ ತಾಕ ಹೋದೆ. ಅಲ್ಲಿ ಹೋಗುವಷ್ಟರಲ್ಲಿ ಆಕೆ ಆಲ್ರೆಡಿ ಎದ್ದು ತೊಟ್ಟಲ್ದಾಗ ನಿಂತ್ಕೊಂಡು ಆಡಾಕತ್ತಿದ್ಲು, ಜೊತೆಗೆ ಅಳಾಕು ಕತ್ತಿದ್ಲು. ಅಷ್ಟ್ರಾಗ ನಾ ಹೋಗ್ಬಿಟ್ಟು ಆಕಿನ ಫಸ್ಟ್ ಎತ್ಕೊಂಡು ನೋಡಿಲ್ಲಿ ಯಾರದಾರ ಅಂತ ಫೋನ್ ತೋರ್ಸಾತಿದ್ದೆ. ಆಕೆ ಒಟ್ಟು ನಗವಳ್ಳಾಗಿದ್ಲು, ಯಾಕಂದ್ರೆ ಆಗ ಎದ್ದಿದ್ಲಲ್ಲ, ಇಲ್ಲಾಂದ್ರೆ ಆಕಿನ ಮುಖ ಯಾವಾಗಲೂ ನಗ್ಮುಖ ಆಗಿರ್ತದೆ. ಅಷ್ಟರಲ್ಲಿ ಆಕೆಗೂ ಕೂಡ ಸ್ವಲ್ಪ ಸಮಾಧಾನ ಮಾಡಿದೆ. ಸಮಾಧಾನ ಮಾಡುವಷ್ಟರಲ್ಲಿ ನನ್ನ ಗಂಡನೂ ಫೋನ್ ಮಾಡಿ ಮನೆಗೆ ಬರಾಕತ್ತೀನಿ, ಒಂದಿಷ್ಟು ಚಹಾ ಮಾಡಿಡು ಅಂತ ಹೇಳಿದರು. ಆಯ್ತು, ಇನ್ನು ಅವರು ಬರ್ತಾರಲ್ಲ ಅಂಥೇಳಿ ಅವ್ರಿಗೂ ಸ್ವಲ್ಪ ಚಹಾ ಮಾಡಾಕಿಟ್ಟೆ. ಅವರು ಸುಸ್ತಾಗಿ ಬರ್ತಾರೆ, ಸುಸ್ತಾಗಿ ಬರುವಷ್ಟ್ರಾಗ ಮನ್ಯಾಗೂ ಸ್ವಲ್ಪ ಏನಾರ ಇದ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವ್ರು ಬರೋ ಅಷ್ಟ್ರಾಗ ಸ್ವಲ್ಪ ಚಹಾ ಮಾಡಿದೆ. ಚಹಾ ಮಾಡಿ ಸ್ವಲ್ಪ ತಿನ್ನೋಕಂತ ಇದ್ದು ಅವನು ರೆಡಿ ಮಾಡ್ಕೊಳತ್ತಿದ್ದೆ, ಅವ್ರಿಗೆ ಹಾಕ್ಕೊಟ್ರೆ ಆಯ್ತು ಅಂಥೇಳಿ. ನಾನು ಚಾಕ ಶುಂಠಿ, ಏಲಕ್ಕಿ, ಆಮೇಲೆ ರೆಡ್ ಲೇಬಲ್ ಒಳಗೆ ಒಂದು ಚಹಾ ಪುಡಿ ಬರ್ತೈತಿ, ಅದನ್ನ ಹಾಕೊಂಡು ಮಾಡ್ತೀನಿ, ಮಸ್ತ್ ಆಗ್ತದೆ ರೀ. ನೀವು ಟ್ರೈ ಮಾಡಿರಿ ಶುಂಠಿ ಚಾ. ನಾನು ಇದು ಚಹಾ ಮಾಡ್ಕೋತೀನಿ ನೋಡಿರಿ. ಅಷ್ಟ್ರೊಳಗೆ ಚಹಾ ಮಾಡಿಕೊಂಡೆ. ಅಷ್ಟು ಚಹಾ ಮಾಡ್ಕೊಳ್ಳೋ ಅಷ್ಟ್ರಾಗ ನಮ್ಮ ಮನೆಯವರು ಬಂದರು. ಆತು, ಇನ್ನೇನು ಅವ್ರಿಗೂ ಚಹಾ ಹಾಕ್ಕೊಡೋಣ ಅಂತೇಳಿ ಚಹಾ ಹಾಕ್ಕೊಡಕತ್ತಿದ್ದೆ. ಅವರು ಚಹಾ ಕುಡಿದು ಹಂಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಕತ್ತಿದ್ವಿ, ಹುಡುಗಾಟ ಮಾಡಾಕತ್ತಿದ್ವಿ ಹುಡುಗರ ಜೊತೆ. ಮಾತಾಡಾದಮೇಲೆ ನಾನು ರಾತ್ರಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆಗೆ ನಾನು ಆವಾಗಲೇ ಕಾಳು ಕುದಿಸಿಟ್ಟಿದ್ನಲ್ಲ, ಅವನ್ನ ಒಗ್ಗರಣೆ ಹಾಕ್ಕೋಬೇಕಂಥೇಳಿ ಸ್ವಲ್ಪ ಬೆಳ್ಳುಳ್ಳಿ, ಹುಡ್ಕಾಕತ್ತಿದ್ದೆ. ಆದರೆ ನಮ್ಮ ಮನ್ಯಾಗ ಬೆಳ್ಳುಳ್ಳಿ ಖಾಲಿ ಆಗಿದ್ದು ಅಂತೇಳಿ ಬೆಳ್ಳುಳ್ಳಿ ಸಿಗಲಿಲ್ಲ. ಅದಕ್ಕಾಗಿ ಇನ್ನೇನು ಮಾಡೋದು ಅಂತೇಳಿ ಸೊ ಅರ್ಧ ಈರುಳ್ಳಿ ಆಮೇಲೆ ಒಂದು ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡ್ರೆ ಆತು ಅಂಥೇಳಿ ಟಮಾಟಿ ಮತ್ತು ಉಳ್ಳಾಗಡ್ಡಿನ ಹೆರ್ಚ್ಕೊಳತ್ತಿದ್ದೆ. ಸೊ ಇಲ್ಲಿ ಅವ್ರ ಜೊತೆ ಮಾತಾಡ್ಕೋತ ನಾನು ಹೆರ್ಚ್ಕೊಳಕತ್ತೀನಿ. ನಾವು ಏನಾರು ಒಂದು ಕೆಲಸ ಮಾಡ್ಬೇಕಂದ್ರೆ ನಮಗೆ ಒಬ್ಬೊಬ್ರು ಹೇಳ್ತಿರ್ತಾರೆ, ನಮ್ಗೆ ಯಾರು ಇದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಬಟ್ ನಮ್ಗೆ ಇದ್ರೆ ಬೇಗ ಬೇಗ ಟೈಮ್ ಹೋಗುತ್ತಲ್ಲ, ಸೊ ಹಾಗಾಗಿ ಅವ್ರನ್ನ ಕೂರಿಸ್ಕೊಂಡು ಅವ್ರ ಜೊತೆ ಮಾತಾಡ್ಕೋತ ನಾನು ಕೆಲಸ ಮಾಡಾತಿದ್ದು ನೋಡಿರಿ ಇಲ್ಲಿ. ಸೊ ಅಡ್ಗೆ ಮಾಡ್ಬೇಕಂದ್ರೆ ಯಾರಾದರೂ ಮಾತಾಡ್ಕೋತ ಕೂತಿದ್ರೆ ನಮಗೂ ಬೇಗ ಬೇಗ ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗುತ್ತೆ. ಇಡೀ ದಿನ ನಾವು ಒಬ್ಬರೇ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗಿರ್ತೈತಿ. ಹಾಗಾಗಿ ಅವರು ಇದ್ರೆ ಅವ್ರ ಜೊತೆ ಮಾತಾಡೋಕ್ಕೂ ನಮಗೂ ಖುಷಿ ಆಗ್ತದೆ. ಸೊ ಇಲ್ಲ ಅದೇನೋ ಮಾತಾಡ್ಕೋತ ನಾನು ಒಗ್ಗರಣೆ ಕೊಡಾತಿದ್ದೆ. ಒಗ್ಗರಣೆಗೆ ಸ್ವಲ್ಪ ಮೊದಲು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನಮ್ಮ ಕಡೆ ಜೀರಿಗೆ ಹಾಕ್ಕೋತೀವಿ. ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ಉಳ್ಳಾಗಡ್ಡಿ ಟೊಮಾಟೊ ಏನದವು ಅವನ್ನೆಲ್ಲ ಎಣ್ಣೆ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಫ್ರೈ ಮಾಡಿಕೊಂಡೆ ನಾವು ಯಾವುದೇ ರೀತಿಯ ಮಸಾಲೆ ಐಟಮ್ನ ನಾನು ಕಾಳಿಗೆ ಹಾಕ್ಕೊಳ್ಳೋಂಗಿಲ್ಲ, ಡೈರೆಕ್ಟ್ ಆಯಿಲಾಗ ಹಾಕ್ಕೊತೀನಿ. ಆವಾಗ ಖಾರ ಆಗಿರ್ಬೋದು, ಮಸಾಲೆ ಆಗಿರ್ಬೋದು ಚೆನ್ನಾಗಿ ಸ್ಮೆಲ್ ಬರ್ತದೆ ಒಗ್ಗರಣೆ ಕೊಡುವಾಗ. ಅದಕ್ಕೆ ನಾನು ಒಗ್ಗರಣೆಗೆನ ಎಲ್ಲ ಖಾರ ಮಸಾಲೆ ಎಲ್ಲನೂ ಹಾಕ್ಕೋತೀನಿ. ಎಲ್ಲನೂ ಹಾಕ್ಕೊಂಡ್ಮೇಲೆ ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ, ಅಥವಾ ಅದ್ರಾಗ ಕಟ್ಟು ಜಾಸ್ತಿ ಇತ್ತಂದ್ರೆ ನೀರು ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಸ್ವಲ್ಪ ಏನಾದರೂ ರಸ ನೀರು ಹಾಕಿ, ನೀವು ಕುದಿಯುವಾಗ ಸ್ವಲ್ಪ ನೀರು ಕಮ್ಮಿ ಹಾಕಿದರೆ ಸ್ವಲ್ಪ ಮ್ಯಾಗ ನೀರು ಹಾಕೋಬೇಕಾಗ್ತದೆ. ಯಾಕಂದ್ರೆ ಅದು ಇನ್ನೂ ಸ್ವಲ್ಪ ಕುದಿಬೇಕಾಗಿರ್ತದೆ. ಅನ್ನ ಕುದಿಸ್ಕೊಂಡ್ರೆ ಅಡ್ಡಿಯಿಲ್ಲ, ಆದರೂ ಸ್ವಲ್ಪ ನೀರು ಬೇಕಾಗ್ತದೆ. ಹಾಗಾಗಿ ನೀರು ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಕೊಟ್ಕೊಳತ್ತಿದ್ದೆ. ಸೊ ನಾನು ಒಗ್ಗರಣೆ ಕೊಟ್ಕೊಂಡು ಆತು. ಇನ್ನು ಸ್ವಲ್ಪ ಅಡ್ಗೆಗೆ ಇವತ್ತು ಬುಧವಾರ ಆಗಿರೋದ್ರಿಂದ ಇವತ್ತು ಹಬ್ಬ ಐತಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದವರಿಗೆ ದಿನ ರೊಟ್ಟಿ ಇರ್ಲಿಕ್ಕಂದ್ರೆ ಆಗೋದೇ ಇಲ್ಲ. ಬಟ್ ಇವತ್ತು ಹಬ್ಬ ಇರೋದ್ರಿಂದ ನಾವು ಹಬ್ಬ ಅಮಾವಾಸ್ಯೆ ಹುಣ್ಣಿಮೆಗೆ ಬಿಟ್ಟರೆ ಮತ್ತು ಡೈಲಿ ರೊಟ್ಟಿ ತಿಂತೀವಿ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ರೊಟ್ಟಿ ಮಾಡೋಂಗಿಲ್ಲ ಅಂತ ಹೇಳಿದೆ. ಅದಕ್ಕೆ ಏನಾರು ಮಾಡ್ತೀಯಾ, ಅನ್ನ ಮಾಡಿಬಿಡು ಅಂತ ಹೇಳಿದ್ರು. ಸ್ವಲ್ಪ ಸ್ವೀಟ್ ಮಾಡಲಾ ಅಂತ ಕೇಳಿದೆ. ಬೇಡ, ಸ್ವೀಟ್ ತಿನ್ನಲ್ಲ ನಾನು, ಅವರು ಸ್ವೀಟ್ ತಿನ್ನಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಸ್ವೀಟ್ ಏನೂ ಮಾಡಲಿಲ್ಲ, ಜಸ್ಟ್ ಅನ್ನ ಮತ್ತು ಸ್ವಲ್ಪ ಸಾಂಬಾರು ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನು ಸಾಂಬಾರನ್ನ ಅನ್ನನೂ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಅದಕ್ಕೆ ತಕ್ಕಂಗೆ ನೀರು ಹಾಕಿಬಿಟ್ಟು ಕುಕ್ಕರ್ನಲ್ಲಿ ಆ ಕಡೆ ಇನ್ನೊಂದು ಒಲೆಗೆ ಇಟ್ಕೊಂಡೆ. ಸೊ ಆ ಕಡೆ ಎರಡು ಆಗ್ತಾಯಿತ್ತು. ಅಷ್ಟರಲ್ಲಿ ಅದಕ್ಕೆ ಏನಾದರೂ ಬೇಕು, ಇಲ್ಲಾಂದರೆ ಊಟ ಹೋಗಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ನಾನು ಸ್ವಲ್ಪ ಏನು ಮಾಡೋದು ಅಂತ ಹುಡುಕೋ ಅಷ್ಟರಲ್ಲಿ ಮೊನ್ನೆ ಡಿಮಾರ್ಟಿಗೆ ಹೋದಾಗ ನಾವು ಹಪ್ಪಳ ಅಂತ ಹೇಳಿ ತಂದಿದ್ವಿ. ಅದು ಆ್ಯಕ್ಚುಲಿ ಏನೇನೋ ಹೇಳಿದ್ರು ಅವರು, ಟೊಮೆಟೊ ಹಪ್ಪಳ ಅಂತ ಹೇಳಿಬಿಟ್ಟು. ಬಟ್ ಹೇಗಿರುತ್ತೆ ಅಂತ ನಾವು ಒಂದೇ ಸಲ ತಿಂದಿರಲಿಲ್ಲ. ತಿಂದು ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ವಿ. ಅದನ್ನೇ ಇವತ್ತು ಮಾಡು, ಹೇಗಿದೆ ಅಂತ ನೋಡೋಣ ಅಂತ ಹೇಳಿದ್ರು. ಅದಕ್ಕೆ ಅದನ್ನೇ ಮಾಡಿದರೂ ಆಯಿತು ಅಂತೇಳಿ ತೊಗೊಂಡು ನೋಡ್ತಾ ಇದ್ದೆ. ಸ್ಮೆಲ್ ಒಂಥರ ಆಯಿತು, ಟೊಮೆಟೊ ಟೊಮೆಟೊ ಥರ ಸ್ಮೆಲ್ ಬರ್ತಾಯಿತ್ತು. ಸೊ ಅದನ್ನೇ ಇಲ್ಲಿ ನೋಡ್ತಾ ಇದ್ದೆ ನಾನು.
ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ನಾಲ್ಕೈದು ಮಾತ್ರ ತೊಗೊಂಡೆ. ಬಟ್ ಫಸ್ಟ್ ಟೈಮೆಲ್ಲ ಹೆಂಗಿರುತ್ತೆ ಅಂತ ನೋಡೋಣ ಅಂತ. ಬಟ್ ಅದನ್ನ ಫ್ರೈ ಮಾಡಿದಾಗ ತಿನ್ನೋ ಇಷ್ಟ ಆಯಿತು. ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿತ್ತು. ಊಟದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೆ ಸ್ವಲ್ಪ ಖಾರ ಖಾರವಾಗಿರುತ್ತೆ, ಯಾಕಂದರೆ ಅದರಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಅದನ್ನೆಲ್ಲ ಜಜ್ಜಿ ಜೀರಿಗೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹಾಗೆ ತಿನ್ನೋಕ್ಕೆ ಖಾರ ಖಾರವಾಗಿರುತ್ತೆ, ಬಟ್ ಊಟದಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯವರು ಅದು ಬೇಡ, ಅದ್ರ ಜೊತೆ ಸ್ವಲ್ಪ ಬೋಟಿನೂ ಫ್ರೈ ಮಾಡು, ಅದನ್ನು ತಂದಿದ್ದೆ ನಾನು. ಬೋಟಿ ಥರ ಇರುತ್ತಲ್ವ ಚಿಕ್ಕ ಚಿಕ್ಕದು ಪಾಪಡಿ ಅಂತ ಹೇಳ್ತಾ ಇರ್ತಾರೆ, ಅದನ್ನು ತಂದಿದ್ದೆ. ಅದನ್ನು ಫ್ರೈ ಮಾಡು ಅಂತ ಹೇಳಿದರು. ಆಯಿತು ಸರಿ, ಫಸ್ಟ್ ಇದನ್ನು ಮಾಡ್ತೀನಿ ಅಂತ ಹೇಳಿ ಫಸ್ಟ್ ಇದನ್ನು ಎಣ್ಣೆಲಿ ಕರಾತಿದ್ದೆ.
ಇಲ್ಲಿ ಸ್ವಲ್ಪ ಬೋಟಿನೂ ಫ್ರೈ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಅವನು ಕೂಡ ಒಂದು ಸ್ವಲ್ಪ ತೊಗೊಂಡು ಫ್ರೈ ಮಾಡ್ಕೋತಾ ಇದ್ದೆ.
ಸೊ ಇದನ್ನು ಕರಿದಾದ್ಮೇಲೆ ಅದನ್ನು ಮಾಡಿದರು ಆಯಿತು ಫ್ರೈ ಅಂತ ಹೇಳಿಬಿಟ್ಟು. ಇವಾಗ ನಾವೆಲ್ಲಾದರೂ ಶಾಪಿಗೆ ಹೋದರೆ ಇವಾಗ ಒಂದು 10 ಹಲ್ವಾರು ಥರ ಹಪ್ಪಳಗರು ಇರುತ್ತೆ. ಬಟ್ ನಮಗಿಷ್ಟ ಆಗೋದು ಇವಾಗ ಅವಾಗಿನ ಜನ್ರೇಷನಲ್ಲಿರೋ ಆ ಬೋಟಿನೇ. ಯಾಕಂದರೆ ಅದು ತಿನ್ನೋಕ್ಕೆ ಒಂಥರ ಮಜಾ ನಮಗೆ. ಆವಾಗ ಒಂದೊಂದು ಪ್ಯಾಕೆಟ್ ತೊಗೊಂಡು ತಿಂತಾಯಿದ್ವಿ, ಬಟ್ ಇವಾಗ ಅದೆಲ್ಲೂ ಸಿಗಲ್ಲ ಅತಿಯಾಗಿ.
ಇವಾಗ ಇಲ್ಲೆಲ್ಲ ಅಡುಗೆ ಆಯಿತು. ಇವಾಗ ಊಟ ಮಾಡೋಣ ಅಂತ ಹೇಳಿ ಟೈಮ್ ಕೂಡ ಆಯಿತು. ಅದಕ್ಕೆ ಪ್ಲೇಟಿಗೆ ಹಾಕ್ಕೊಡು ಊಟ ಮಾಡೋಣ ಅಂತ ಹೇಳಿದರು. ನಾವೆಲ್ಲ ಕೆಳಗಡೆ ಇಟ್ಕೊಂಡು ಊಟ ಮಾಡಲ್ಲ, ಯಾಕಂದರೆ ಮಕ್ಕಳಿರೋದ್ರಿಂದ ಅವರೆಲ್ಲ ಆಚೆ ಈಚೆ ಮಾಡಿಬಿಡ್ತಾರೆ ಊಟನ. ಕೆಳಗಡೆ ಇಟ್ಟರೆ ಎಲ್ಲ ಚೆಲ್ಲಾಡ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಮೇಲ್ಗಡೆನೇ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಊಟ ಮಾಡ್ತೀವಿ. ಸೊ ಅದಕ್ಕೆ ಇಲ್ಲಿ ನಾನು ಅವ್ರಿಗೆ ಊಟನ ಹಾಕ್ಕೊಡ್ತಾಯಿದ್ದೆ. ಮೊಸರು, ಅನ್ನ, ಆಮೇಲೆ ಸಾಂಬಾರು, ಆಮೇಲೆ ಪಾಪಡ್ ಏನಿತ್ತು ಅದನ್ನು ಕರೆದಿರೋದು, ಅದನ್ನು ಕರೆದ್ಬಿಟ್ಟು ಎಲ್ಲನೂ ಇಟ್ಕೊಂಡ್ಬಿಟ್ಟು ಕೊಡ್ತಾಯಿದ್ದೆ. ಆಮೇಲೆ ನಾನು ಹಾಕ್ಕೊಂಡು ಊಟ
ಮಾಡ್ತಾಯಿದ್ದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಹಂಗೆ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಬರೋ ಎಲ್ಲ ವಿಡಿಯೋಗಳು ನಿಮಗೆ ಬರ್ತಾವು. Good night all.